ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 28/7/2025. ಓಕೆ, ಮಂತ್ಲಿ ಎಕ್ಸ್ಪೈರಿ ವೀಕ್ ಶುರು ಆಗ್ತಾ ಇದೆ ಸೋಮವಾರ ದಿನ. ಸ್ಪೆಷಲಿ ನಿಫ್ಟಿ, BANK NIFTY, ಸೆನ್ಸೆಕ್ಸ್, mid cap Nifty ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಕೆಲವು ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿತ್ತು, ಅದ್ ಮಾಡೋದಿಲ್ಲ. ಸ್ಪೆಷಲಿ ಯಾಕಪ್ಪ ಅಂದ್ರೆ ಮಂತ್ಲಿ ಎಕ್ಸ್ಪೈರಿ ಇದೆ. ಸೊ ಸ್ಟಾರ್ಟಿಂಗ್ ವಿತ್ ನಿಫ್ಟಿ ಶುರು ಮಾಡೋಣ ವೀಕ್ಲಿ ಆಂಗಲ್ ಇಂದ. ಓಕೆ, ಮೊನ್ನೆ ನಾವು ನಿಮಗೆ ಇವನ್ ಶುಕ್ರವಾರ ದಿನ ಇವನ್ ಟೆಲಿಗ್ರಾಮ್ ಅಲ್ಲಿ ಕೂಡ ಕೆಲವೊಂದು ಪೋಸ್ಟಿಂಗ್ಸ್ ಮಾಡಿದ್ದೆ. ಅದ್ರ ಪ್ರಕಾರ ಮಾರ್ಕೆಟ್ ಒಂದು ಚೆನ್ನಾಗಿ ಹೋಗಿದ್ದಾನೆ, ನೀವು ಅದರಿಂದ ದುಡ್ಡು ಮಾಡಿದಿರಿ ಅಂಡ್ ಅದರದ್ದು ವಿಶ್ಲೇಷಣೆ ಕೂಡ ಮಾಡಿದೆ ಶುಕ್ರವಾರ ಸಂಜೆ. ಸೊ ನಾವು ಕಮ್ಮಿ ಕಮ್ಮಿ ಅಂದ್ರು 4 ದಿನ ಅಂತೂ ಕಂಪ್ಲೀಟ್ಲಿ ಪ್ರಾಫಿಟ್ ಅಲ್ಲೇ ಇದೀವಿ ವಾರದ ಒಳಗಡೆ. ಎನಿವೆ, ಈಗ ನೆಕ್ಸ್ಟ್ ಏನಾಗಬಹುದು ನೋಡ್ಕೋತಿದ್ರಿ. ಒಂದಲ್ಲ, ಎರಡಲ್ಲ, ಮೂರಲ್ಲ, 4 ವಾರಗಳಿಂದ ಮಾರ್ಕೆಟ್ ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇದೆ. ಸೊ ಯಾವ ಕಡೆನೂ ಮಾರ್ಕೆಟ್ ಗ್ರೀನ್ ಅಂತ ಶೂಟ್ ಅಪ್ ಇಲ್ಲ. ಈಗ ನೆಕ್ಸ್ಟ್ ಮಾರ್ಕೆಟ್ ಏನ್ ಮಾಡಬಹುದು ಅನ್ನೋದಕ್ಕೆ ಮೇಜರ್ ಲೆವೆಲ್ ನ ಡ್ರಾ ಮಾಡಿ ಇಟ್ಕೋತೀನಿ. ಸೊ ಈ ವಾರದ ಟಾಪ್ ಯಾವ್ದಪ್ಪ? 25,250, that is number 1. Okay, ಆಮೇಲೆ ಕೆಳಗಡೆ ಮೇಜರ್ ಲೆವೆಲ್, ಕಾಮನ್ ಲೆವೆಲ್ ಎಲ್ಲಿದಪ್ಪ ಅಂತ ಡ್ರಾ ಮಾಡ್ಲಿಕ್ಕೆ ಹೋದ್ರೆ 24,700 ಹತ್ರ ಬರುತ್ತೆ ಎಕ್ಸಾಕ್ಟ್ಲಿ. ಓಕೆ, ಇದ್ರೊಳಗಡೆ ಹಿಸ್ಟಾರಿಕಲ್ ಲೆವೆಲ್ ಕೂಡ ಇದೆ, ನೋಡ್ಕೋಬಹುದು ಪ್ರೈಸ್ ಆಕ್ಷನ್ ಹಿಸ್ಟ್ರಿ. ಸೊ ಇದನ್ನ ನೋಡ್ಕೊಂಡ್ಮೇಲೆ ನಾವು ಡೇ ಆಂಗಲ್ ಬರ್ತೀವಿ. ಸೊ ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಏನ್ ಕಾಣುತ್ತೆ? Look at here. Day angle ಪ್ರಕಾರ ಮಾರ್ಕೆಟ್ ಇನ್ನೇನು 24,700 ಬರ್ತಾನೆ ಅನ್ನುವ ಸೂಚನೆ ಇದೆ. Because ಕ್ಯಾಂಡಲ್ಗಳ ಸ್ಟ್ರೆಂಗ್ತ್ ಆ ರೀತಿ ಇದೆ. ನೋಡ್ಕೋತಿದ್ರಿ, ಎಲ್ಲವೂ ಕ್ಯಾಂಡಲ್ಗಳು ಸ್ಪೆಷಲಿ ಬಾಟಮ್ ಅಲ್ಲಿ ಕ್ಲೋಸ್ ಆಗಿದೆ. ಓಕೆ, ಇದರ ಜೊತೆಗೆ ಮಾರ್ಕೆಟ್ ನಲ್ಲಿ ಇನ್ನೇನಾದ್ರೂ ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆದ್ರೆ 24,700 is our target, that's easy. So ಇದನ್ನ ಆಯ್ತಾ? Okay, very nice. So ಇದನ್ನೇ ನಾವು ಸ್ವಿಚ್ ಮಾಡೋಣ 1 ಅವರ್ ಟೈಮ್ ಫ್ರೇಮ್ಗೆ. ಸೊ 1 ಅವರ್ ಟೈಮ್ ಫ್ರೇಮ್ ಮಾಡ್ಕೊಂಡ್ಬಿಟ್ರೆ ಲಾಸ್ಟ್ಗೆ ಮಾರ್ಕೆಟ್ ಸ್ವಲ್ಪ ಪ್ರೈಸ್ ಕಾನ್ಸಲ್ಟೇಷನ್ ಕ್ರಿಯೇಟ್ ಮಾಡಿದೆ, ಅಂದ್ರೆ ಮಾರ್ಕೆಟ್ ಒಂದು ನಿಲ್ಲುವ ಒಂದು ಪ್ರಯತ್ನ ಮಾಡ್ಕೊಂಡಿದೆ. ಸೊ ಲೆವೆಲ್ ಕೆಳಗಡೆ ಬರೋದು 24,800 ಅ ಮೇಜರ್ ಲೆವೆಲ್. ಸೊ ಇದಕ್ಕೆ ಕೂಡ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಇದೆ. ಸುಮ್ಮನೆ ಬೇಕಾದ್ರೆ ಎಕ್ಸ್ಟೆಂಡ್ ಟು ಲೆಫ್ಟ್ ಮಾಡಿ ನೋಡ್ಕೊಳ್ರಿ. ಇದಕ್ಕೆ ಕೂಡ market most of time waste ಮಾಡಿದ್ದಿದೆ. And next market ಹೋದ್ರೆ 24,700 ಅಂತೂ ಇದೆ, ಅದನ್ನ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಎನಿವೇ, ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಆಗ್ಬೋದಾ, ಫ್ಲಾಟ್ ಆಗ್ಬೋದಾ, ಅಥವಾ ನಿಮಗೆ ಬ್ರೇಕ್ ಡೌನ್ ಆಗ್ಬೋದಾ? So look at here, market ನಿಮಗೆ ಫ್ಲಾಟ್ ಓಪನ್ ಆಗಿದೆ 24,840ನೋ ಅಥವಾ 24,820ನೋ, ಇದು ನಮಗೆ ಸಂಬಂಧ ಇಲ್ಲ. ನಮಗೆ ಬೇಕಾಗಿರುವುದು ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ನ ಬ್ರೇಕ್ಔಟ್ ಅಥವಾ ಮಾರ್ಕೆಟ್ ಬ್ರೇಕ್ಔಟ್ ಕ್ರಿಯೇಟ್ ಆಗ್ತದೆ, ಬ್ರೇಕ್ಔಟ್ ಬ್ರೇಕ್ ಡೌನ್ಸ್. 24,800 ಕೆಳಗಡೆ ಫ್ಲಾಟ್ ಆಗಿ ಓಪನ್ ಆದ್ರೆ 24,700 ಈಸಿಯಾಗಿ ಕಾಣುತ್ತೆ, that is number 1. ಅಥವಾ ಮಾರ್ಕೆಟ್ ನಿಮಗೆ ಲಾಸ್ಟ್ ಅಲ್ಲಿ ಒಂದು ಪುಲ್ ಬ್ಯಾಕ್ ಆಗಿದೆ, ನೋಡ್ಕೋತೀರಿ ಅದನ್ನ ಇನ್ನ small time frame 15 minutes. So last ಅಲ್ಲಿ ಮಾರ್ಕೆಟ್ ಒಂದು ಮೊಮೆಂಟಮ್ ನ ಶೋಕಾಸ್ ಮಾಡ್ಲಿಕ್ಕೆ ಟ್ರೈ ಮಾಡಿ ಅಥವಾ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ, ಅದನ್ನ ಪ್ಯಾರಲ್ ಚಾನಲ್ ನೋಡ್ಕೊಂಡ್ಬಿಟ್ಟು ಡ್ರಾ ಮಾಡ್ತೀನಿ. Look at this level, correct? So ಇದರ ಪ್ರಕಾರ ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಇಲ್ಲಿದೆ. ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು 850 ಅಥವಾ 800 ಒಳಗಡೆ ಮಾರ್ಕೆಟ್ ನಿಮಗೆ ಬ್ರೇಕ್ಔಟ್ ಕೊಟ್ಟಿದ್ದಾನೆ ಅಂದ್ರೆ ಈ ಸಪೋರ್ಟ್ ಮಾರ್ಕೆಟ್ ಹೋಲ್ಡ್ ಮಾಡಿದೆ 800 ಲೆವೆಲ್ನ ಅಂಡ್ ಮೇಲ್ಗಡೆ ಹೋಗುವ ಒಂದು ಪ್ರಯತ್ನ ಮಾಡ್ತಾ ಇದೆ ಅಂತ ತಿಳ್ಕೊಳ್ತಾ ನೀವೇನ್ ಮಾಡ್ಬೋದು, ಮೇಲಿನ ಈ ಎಲ್ಲ ಟಾರ್ಗೆಟ್ನ T1, okay, and T2 and okay and T3 ಗಳನ್ನ ಟಾರ್ಗೆಟ್ ಮಾಡಬಹುದು. ಅದು ಕೂಡ 25,000ವರೆಗೂ ಬರಬಹುದು, ಬಟ್ ಪ್ರೊವೈಡೆಡ್ ಈ ರೀತಿ ಆದರೆ. ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಅದನ್ನ ಲಾಜಿಕಲ್ ಕೆಲವೊಂದು ಲೆವೆಲ್ನ ಮಾರ್ಕ್ ಮಾಡ್ಕೋಣ. That is this one important level. ಯಾವ್ದಪ್ಪ ಇದು? 24,900 ಲೆವೆಲ್. ಯಾಕೆ ಸುಮ್ ಸುಮ್ಮನೆ ಮಾರ್ಕ್ ಮಾಡಿದೀವಾ? ಇಲ್ಲ. ಸೊ ನೋಡ್ಕೋತಿದ್ದೀರಿ, ಮಾರ್ಕೆಟ್ ಬೌನ್ಸ್ ರಿಜೆಕ್ಟೆಡ್. ಸೊ ಈ ಜಾಗದಲ್ಲಿ ವ್ಯಾಲ್ಯೂ ಸೆಲ್ಲಿಂಗ್ ಇದೆ. ಈವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಕೊಟ್ಟಿದೆ 24,900 ಹತ್ರ ಕೊಟ್ಟರು ಲಾಜಿಕಲ್ ಥಿಂಕ್ ಮಾಡಿ ಸರ್, ಇಲ್ಲಿಂದ ಕೂಡ ರಿಜೆಕ್ಷನ್ ಇದೆ. ಸೊ ಮಾರ್ಕೆಟ್ ಇಲ್ಲಿಂದ ಸಪೋರ್ಟ್ ಕ್ರಿಯೇಟ್ ಆಗಿದ್ದು ಇಲ್ಲಿ ಸೆಲ್ಲಿಂಗ್ ಕ್ರಿಯೇಟ್ ಆಗಿದ್ದು ತಿಳ್ಕೊಂಬಿಡಿ ಸರ್, ಮಾರ್ಕೆಟ್ ನಿಮಗೆ ಪೂರ್ತಿ ಸೈಡ್ ಪ್ರೈಸ್ ಆಕ್ಷನ್ ಮಾಡ್ತಾ ಕುತ್ಕೊಳ್ಳುತ್ತೆ. ಸ್ಟ್ರಾಂಗಲ್ ಮಾಡ್ಕೊಳ್ಳಿ ಅಥವಾ ಸ್ಟ್ರಾಡಲ್ ಮಾಡ್ಕೊಳ್ಳಿ, ಈಸಿಲಿ ನೀವು ದುಡ್ಡು ಮಾಡ್ಕೋತೀರಿ. ನಾನು ಹೇಳ್ತಾ ಇರೋದು ಶಾರ್ಟ್ ಆಂಗಲ್ ಇಂದ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕೊಟ್ಟಿದ್ದೆ ಆಗಿದೆ, ಲೈಕ್ 24,775 750 ಹಿಂಗೆ ಓಪನ್ ಆಯ್ತು. ಓಕೆ, ಈ ರೀತಿ ಓಪನ್ ಆಗಿದೆ. ನಮಗೀಗ ಬೇಕಾಗಿರೋ ಕೆಲಸ ಏನು? ಮಾರ್ಕೆಟ್ ಐದರ್ ಈ ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ರಿಜೆಕ್ಷನ್ ಕ್ರಿಯೇಟ್ ಮಾಡ್ತಾನ, ಇದು ಒಂಥರ, ಅಥವಾ ಈ ಗ್ಯಾಪ್ ಏರಿಯಾನ ಫಿಲ್ಅಪ್ ಮಾಡೋದು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ ಅಂಡ್ ವಾಪಸ್ ಮಾರ್ಕೆಟ್ ಕೆಳಗಡೆ ಹೋಗೋದನ್ನ ಎಂಜಾಯ್ ಮಾಡ್ತೀರಿ ಮೊಮೆಂಟಮ್. ಇಲ್ಲ ಮಾರ್ಕೆಟ್ ಹೆಂಗಿದ್ರು ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ಲೋ ಬ್ರೇಕ್ ಆಗಿ ಕೂಡ ಕಂಟಿನ್ಯೂ ಆಗುತ್ತೆ 24,700, ಇದು ಕೂಡ ಒಂದು ಪಾಸಿಬಿಲಿಟಿ ಇದೆ. ಓಕೆ, ಎಲ್ಲ ಆಂಗಲಿಂದ ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡಿದೀನಿ, ಬಟ್ ಇದ್ರೊಳಗೆ ಕೆಲವು ಚೇಂಜಸ್ ಇರುತ್ತೆ, ಅವನ್ನ ನಾನು ಟೆಲಿಗ್ರಾಮ್ ಅಪ್ಡೇಟ್ ಮಾಡೇ ಮಾಡ್ತೀನಿ. ವ್ಯಾಲ್ಯೂಬಲ್ ಏರಿಯಾ ನೋಟ್ ಡೌನ್ ಮಾಡ್ಕೊಳ್ತೀರಿ, 24,800, 24,900 ಅಂಡ್ ಕೆಳಗೆ 24,700. Okay, and psychological number 25,000 ನಿಮ್ಗೆ ಗೊತ್ತಾ ಇದೆ. ಆಪ್ಷನ್ ಚೈನ್ ನೋಡ್ಕೋತೀರಿ. ಆಪ್ಷನ್ ಚೈನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿ ಹೆವಿ ಆಗಿದೆ. As of now open interest highest is at 24,800 put, ಅದು ಕೂಡ 55 ಲಕ್ಷ. ಈ ಕಡೆ ನೋಡ್ಕೋತಿದ್ರಿ 24,900 ಅಲ್ಲಿ 68 ಲಕ್ಷ. ಕೆಳಗಡೆ ನೋಡ್ಕೊಳ್ತೀರಿ 24,700 ಅಲ್ಲಿ 58 ಲಕ್ಷ. ಸೊ ಮಾರ್ಕೆಟ್ ಏನ್ ಶೋಕಾಸ್ ಮಾಡುತ್ತೆ? ಈ ರೇಂಜ್ನ ಶೋಕಾಸ್ ಮಾಡುತ್ತೆ. ಬೇರೆ 25,000 ನೋಡಿದಿ ಸರ್ ನೀವು ಎಷ್ಟಿದೆ? 150 ಲಕ್ಷ. ಸೊ ಮಾರ್ಕೆಟ್ ನಲ್ಲಿ ಪಾಸಿಬಲ್ ಮೇಜರ್ ರೇಂಜ್ ಅಂತ ಕಾಣ್ತಾ ಇರೋದು 24,700 to 25,000 range. So ಈ ವಾರದ ಬಗ್ಗೆ ಕೂಡ ಅಂತ ತಿಳ್ಕೊಂಡ್ರು ಕೂಡ ನೀವು ಆಪ್ಷನ್ ಸೆಲ್ಲಿಂಗ್ ಇಂದ 24,600 ಅಥವಾ 25,100 ಕಾಲ್ ಪುಟ್ಗಳನ್ನ ಸೆಲ್ ಮಾಡಿ ದುಡ್ಡು ಮಾಡ್ಕೋತೀರಿ. Range is confirmed by the open interest. Okay, ಮಂಗಳವಾರ ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ, ಅದನ್ನ ನೋಡ್ಕೊಳ್ಳೋಣ ನಿಮ್ಗೆ ಹೆಂಗ್ ಕಾಣುತ್ತೆ. ಇದನ್ನು ಕೂಡ ನಾನು ಹೈಯರ್ ಟೈಮ್ ಮೇಲೆ ಕರ್ಕೊಂಡು ಹೋಗಿ ಒಂದು ವ್ಯಾಲ್ಯೂಬಲ್ ಏರಿಯಾಗಳನ್ನ ಮಾರ್ಕ್ ಮಾಡಿಸ್ತೀನಿ. ಓಕೆ, ಲುಕ್ here, market ನಲ್ಲಿ ಕೆಳಗಡೆ ಬರುವ ಲೆವೆಲ್ ಅಥವಾ ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ಆಗಿ ಕಾಣ್ತಾ ಇರೋದು 81,200 ಲೆವೆಲ್ ಬಹಳ ಇಂಪಾರ್ಟೆಂಟ್ ಇದೆ. ಅಂಡ್ ಇನ್ ಕೇಸ್ ಅದನ್ನು ಕೂಡ ಸ್ಲಿಪ್ ಆಗ್ತಾರೆ, ಲಾಜಿಕಲ್ ಥಿಂಕ್ ಮಾಡೋಣ, it's around 81,000. So ಇದನ್ನೇ ನಾನು ಏನ್ ಮಾಡ್ತೀನಿ, ಸ್ಮಾಲ್ ಟೈಮ್ ಫ್ರೇಮಿಗೆ ಕರ್ಕೊಂಡು ಹೋಗ್ತೀನಿ 30 ನಿಮಿಷಕ್ಕೆ. ಜಸ್ಟ್ ಲೈಕ್ ನಿಫ್ಟಿನಲ್ಲಿ ಏನ್ ಥಿಂಕ್ ಮಾಡಿದ್ರೆ ಅದನ್ನೇ ಸೇಮ್ ಕಾಪಿ ಕ್ಯಾಟ್ ಸರ್.
ಲುಕ್ here, market ನಲ್ಲಿ 81,400 ಲೆವೆಲ್ ನ ಬ್ರೇಕ್ ಡೌನ್ ಆದ್ರೆ ಕಾಣ್ತಾ ಇರೋದು 81,200, 200 ಪಾಯಿಂಟ್. ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ 81,600 ಮೇಜರ್ ರಿಜೆಕ್ಷನ್ ಏರಿಯಾ ಇದೆ. ಸೊ ಇಲ್ಲಿಂದ ಮಾರ್ಕೆಟ್ ನಿಮಗೆ ಟೈಮ್ ಪಾಸ್ ಮಾಡಬಹುದು. 400 ಅಥವಾ 600 ಒಳಗಡೆ ಇದ್ರೆ ಸ್ಟ್ರಾಡಲ್ಸ್ ಆಂಗಲ್ ವರ್ಕ್ ಆಗುತ್ತೆ. 81,500 ನಿಮಗೆ ಸ್ಟ್ರಾಡಲ್ ಮಾಡಬಹುದು. 81,800 ಮೇಲ್ಗಡೆ ಅಥವಾ 81,000 ಹತ್ರ ಹತ್ರ ನೀವೊಂದು ಪುಟ್ಟು ಕೂಡ ಸೆಲ್ ಮಾಡ್ತೀವಿ, ಸ್ಟ್ರಾಂಗಲ್ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಎನಿವೆ, ಸದ್ಯದ ಮಟ್ಟಿಗೆ ಗ್ಯಾಪ್ ಓಪನ್ ಮಾಡ್ದ. Okay, then obviously market rejection ಆಗಿದ ಏರಿಯಾ ಇದೆ, ರೈಟ್? ಸೊ ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಥಿಂಕ್ ಮಾಡುವ, ಮಾರ್ಕೆಟ್ 82,000 ಬರುತ್ತೆ. ಇಲ್ಲ ರೇಂಜ್ ಒಳಗಡೆ ಇದ್ರೆ ಕೆಲಸ ಇಲ್ಲ. ಅಥವಾ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, 81,300 200 ಕ್ರಿಯೇಟ್ ಮಾಡಿದೆ. So market gap fill up ಮಾಡ್ದ, ರಿಜೆಕ್ಷನ್ಸ್ ಕ್ರಿಯೇಟ್ ಮಾಡ್ದ, ವಾಪಸ್ market small SL again go to 81,200, correct? ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡಿದ್ಮೇಲೆ 81,200 ನ ಬ್ರೇಕ್ ಡೌನ್ ಆದ್ರೆ ಕಾಣುತ್ತೆ 81,000 round number psychology. Okay, let's see market ಹೆಂಗ್ ಪ್ಲೇ ಆಗುತ್ತೆ ಅಂತೇಳಿ. ಅಂಡ್ BANK NIFTY ಇವಾಗ ಮಂತ್ಲಿ ಎಕ್ಸ್ಪೈರಿ ಇದೆ, ಹೈ ಪ್ರಾಬಬಿಲಿಟಿ ಇದೆ ಮಾರ್ಕೆಟ್ ಏನ್ ಮಾಡಬಹುದು ಅಂತ ತಿಳ್ಕೊಳ್ಳಿಕ್ಕೆ. First of all, first weekly angle ಇಂದ ನೋಡ್ಕೋತೀರಿ. ಇಲ್ಲ ಒಂದು ರೇಂಜ್ ನ ನಾನು ಕ್ರಿಯೇಟ್ ಮಾಡಿದೀನಿ, ಡ್ರಾ ಮಾಡಿದೀನಿ, ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೀನಿ, ಅದರೊಳಗೆ ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ಡ್ರಾ ಮಾಡ್ತಾ ಇದ್ದೀನಿ. 56,200 level is a major level ಇದೆ. ಬೇಕಾದ್ರೆ ಒಂದ್ಸಲ ಹಾಕೊಳ್ಳಿ ಸರ್, ಅದನ್ನೇ ಬೇಕಾದ್ರೆ ಡೇ ಆಂಗಲ್ ಕೂಡ ಸ್ವಿಚ್ ಮಾಡಿ ಶೋಕಾಸ್ ಮಾಡ್ತೀನಿ. ಡೇ ಆಂಗಲ್ ಹಾಕೊಂಡಿದ್ರಿ, ಡೇ ಆಂಗಲ್ ಹಾಕೊಂಡ್ರೆ ನೋಡ್ಕೊಳ್ಳಿ ಸರ್, ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಇಲ್ಲಿಂದ ಸಪೋರ್ಟ್ ತಗೊಂಡಿದೆ, ಕರೆಕ್ಟ್? ಅಂಡ್ ಈಗ ಟ್ರೆಂಡ್ ಲೈನ್ ಕೂಡ ವೀಕ್ಲಿ ಆಂಗಲ್ ಇಂದ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಸೊ ಹೈಯೆಸ್ಟ್ ಪಾಯಿಂಟ್ ಮಾರ್ಕೆಟ್ ನಿಮಗೆ 56,500 ಹತ್ರ ಕ್ಲೋಸ್ ಆಗಿದನಲ್ಲ, ಸೊ ಗ್ಯಾಪ್ ಡೌನ್ ಆಂಗಲ್ ಇಂದ 56,200 ಹತ್ರ ಓಪನ್ ಆಗಿ ಮಾರ್ಕೆಟ್ ಉಲ್ಟಾ ಮೇಲ್ಗಡೆ ಬರಬಹುದು. ಅಥವಾ ಇದನ್ನ ಬ್ರೇಕ್ ಡೌನ್ ಮಾಡೋದು ತಿಳ್ಕೊಳ್ತೀರಿ, ನಿಮ್ಮ ಲೆವೆಲ್ ನೆಕ್ಸ್ಟ್ ಇರೋದು 56,000 ಅಲ್ಲ, 55,800 next level, highest level support. Okay, this is a most valuable area to trade. Okay, ಹಿಂಗೇನಿಲ್ಲ sir, market gap up open ಆದ್ರೆ ಲಾಜಿಕಲ್ ಥಿಂಕ್ ಮಾಡಿ ಸರ್. ಮಾರ್ಕೆಟ್ ನಲ್ಲಿ ಈಗ ಇಷ್ಟೊಂದು ಪ್ರೆಷರ್ ಬಿಲ್ಟಪ್ ಇದೆ ಅಪ್ಸೈಡ್ ಇಂದ. ಸೊ ಇವೊಂದು ನಿಮಗೆ ಪ್ರೆಷರ್ ಇಂದ ಮೇಲ್ಗಡೆ ಹೋಗ್ತದಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಡಬಲ್ ಫೋರ್ಸ್ ಬೇಕಾಗತ್ತೆ in strength of the candles and volumes. So ಅದಕ್ಕೋಸ್ಕರ ನಾವು ಇನ್ ಕೇಸ್ ಪಾಸಿಟಿವ್ ಆಗಿ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಅದನ್ನ ನಾವು ಆಪ್ಷನ್ ಸೆಲ್ಲಿಂಗ್ ಆಗಲಿ ಅಥವಾ ಅಪಚಿ ಆಗತ್ತೆ ಅನ್ನುವ ಆಂಗಲ್ ನ ಥಿಂಕ್ ಮಾಡೋಣ. ಸೊ ಇದನ್ನೇ ಕೂಡ ಈಗ ನಾವು 1 ಅವರ್ ಅಲ್ಲಿ ಸ್ವಿಚ್ ಮಾಡಿ ಟ್ರೈ ಮಾಡ್ತೀನಿ ಅಥವಾ 30 ಮಿನಿಟ್ಸ್ ಅಲ್ಲಿ. ಓಕೆ, ಎನಿವೇ ಫ್ಲಾಟ್ ಆಂಗಲ್ ಇಂದ ಥಿಂಕ್ ಮಾಡ್ತೀರಂದ್ರೆ ಲುಕ್ ಅಟ್ here, market ಈ ಜಾಗದಲ್ಲಿ ಓಪನ್ ಆಗಿದೆ 56,600 ಅಥವಾ 56,500 ಒಳಗಡೆ ಆದ್ರೆ ನೋ ಟ್ರೇಡ್ ಎಕ್ಸಿಕ್ಯೂಷನ್ಸ್. ಅಥವಾ ಆಬ್ವಿಯಸ್ಲಿ ಆಪ್ಷನ್ ಬೈ ಮಾಡ್ತಾ ಇದೀರ ಅಂದ್ರೆ ನೀವು ಒಂದು ರೇಂಜ್ ನ ಬ್ರೇಕ್ ಡೌನ್ ಆದ್ರೆ ಬಹಳ ಈಸಿ ಇದೆ 56,200. ಅಥವಾ ರೇಂಜ್ ಒಳಗಿದ್ರೆ ಕೆಲಸ ಮಾಡೋದಿಲ್ಲ, ಅಥವಾ ರೇಂಜ್ ಔಟ್ ಆದ್ರೆ ಕೆಲಸ ಮಾಡ್ಲಿಕ್ಕೆ ಶುರು ಆಗ್ತೀರಿ. Then first target ಆಗೋದು 56,800. ವೆರಾಸ್ ಹಿಸ್ಟಾರಿಕಲಿ ನೋಡ್ಕೋತೀರಿ ಮಾರ್ಕೆಟ್ ಇಲ್ಲೊಂದು ಟೈಮ್ ಪಾಸ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಇಲ್ಲಿ ಹೋಲ್ಡ್ ಮಾಡೋದ್ ಮೇಲ್ಗಡೆ ಹೋಗಿದೆ. ಅದೇ ರೀತಿ ಯಾಕೆ ಆಗ್ಬಾರ್ದು ನಾಳೆ? ಸೊ ಲಾಜಿಕಲ್ ಥಿಂಕ್ ಮಾಡ್ಕೊಳ್ಳಿ. ಸೊ ಎನಿವೇ ಇಲ್ಲಿ ಮೇಲ್ಗಡೆ ಹೋದ್ರೆ ನಿಮಗೆ ಫ್ರೀ ವೇ ಏನಿಲ್ಲ, ಮಾರ್ಕೆಟ್ ನಲ್ಲಿ ಸ್ವಲ್ಪ ಕಷ್ಟ ಪಟ್ಕೊಂಡು ಹೋಗ್ಬೋದು. ಬಟ್ ಇಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇಂದ ಥಿಂಕ್ ಮಾಡ್ಬೋದು. ವೆರಾಸ್ ಫ್ರೀ ವೇ ಇರೋದು 56,200 ಕೆಳಗಡೆ. ದೋ ಇಲ್ಲಿ ಇನ್ ಕೇಸ್ ಆಪ್ಷನ್ ಬೈ ಮಾಡ್ತಾ ಇದ್ರೆ ಬಿ ಕೇರ್ಫುಲ್.
ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾನ ಒಂದ್ಸಲ ಮತ್ತೊಮ್ಮೆ ನೋಟ್ ಡೌನ್ ಮಾಡ್ಕೋತೀರಿ. That is here 56,800 valuable area ನೋಡ್ಕೋತೀರಿ. ಇಲ್ಲಿ ಎಂ ಪ್ಯಾಟರ್ನ್ ತರ ಕೂಡ ಆಗಿದ್ದು ಏರಿಯಾ ಇದೆ. ಅದ್ರ ಜೊತೆಗೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಈ ಹೋಲ್ಡಿಂಗ್ ಲೆವೆಲ್ ನ ಮಾರ್ಕೆಟ್ ಬೈ ಮಿಸ್ಟೇಕ್ ದಾಟ್ತಾ ಮೇಲೆ ಕೊಡದೆ 56,800, ವೆರಾಸ್ ಈವನ್ 56,500 ಇಂದ 300 ಅಥವಾ 200 ಒಳಗಡೆ ಇದ್ರೆ ಅಗೇನ್ ರೇಂಜ್ ಮಾಡೋ ಆಕ್ಷನ್, because trend line support ಇದೆ, ಪ್ರೆಷರ್ ಸೆಲ್ಲಿಂಗ್ ಆಗ್ತಾ ಇದೆ ಅಂದ್ರೆ ಮಾರ್ಕೆಟ್ ಅಪಚ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. Whereas free way below 56,200, keep remembered. Okay, so ಇದನ್ನಾದ್ಮೇಲೆ fin Nifty ನೋಡ್ಕೋತೀರಿ, 26,800 ಹತ್ರ ಇದೆ. ಸೊ BANK NIFTY ತರನೇ ಅರ್ಧಕ್ಕೆ ಅರ್ಧ ಕಾಣುತ್ತೆ. What's happening here? So ಇಲ್ಲಿ ಕೂಡ ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ. Major level is from this side to this side. Look, 26,700 is a major level sir. ಇದನ್ನ ದಾಟಿದ್ರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಕಣ್ಣಿಗೆ ಕಾಣ್ತಾ ಇರೋದು 26,500. ಸೊ ನಮಗೆ ಈಸಿಲಿ ಕೆಲಸ ಆಗೋದು 26,700 ಕೆಳಗಡೆ ಹೋದ್ರೆ ಅಂತ ಗೊತ್ತಾಯ್ತು. ಅಥವಾ ಮಾರ್ಕೆಟ್ ಈ ರೇಂಜ್ ನ ಹೋಲ್ಡ್ ಮಾಡಿದೆ, 26,800 ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ದು ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ 27,000 ತರ ಥಿಂಕ್ ಮಾಡಬಹುದು. ಬಟ್ ಸ್ಲೋ ಹೋಗುತ್ತೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಆಂಗಲ್ ಇಂದ ಥಿಂಕ್ ಮಾಡಬಹುದು. ಹೆಂಗಿದ್ರು ಎಕ್ಸ್ಪೈರ್ ಇದೆ, 27,000 ಹತ್ರ ಹತ್ರ ಹೋದ್ರೆ ನಿಮ್ಗೊಂದು ಇನ್ಕಮ್ ಕ್ರಿಯೇಟ್ ಆಗುತ್ತೆ. ಸೊ ವ್ಯಾಲ್ಯೂಬಲ್ ಏರಿಯಾ ನೋಟ್ ಡೌನ್ ಮಾಡ್ಕೋತೀರಿ, 26,700, 27,000, ಕೆಳಗಡೆ 26,500 value area. So next ನೋಡ್ಕೋತಿದ್ದೀರಿ, ನಮಗೆ ಬೇಕಾಗಿರೋದು ಮಿಡ್ ಕ್ಯಾಪ್ ನಿಫ್ಟಿ. ಸೊ 12,900 ಬಂದು ನಿಂತ್ಕೊಂಡಿದೆ. ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡ್ಕೋತೀರಿ ಅಂಡ್ ಈಗ ಫ್ರೆಶ್ ಲೆವೆಲ್ಸ್ ನ ಡ್ರಾ ಮಾಡೋಣ, because market ಹೆಂಗಿದ್ರು ಫೇಲ್ ಆಗಿದೆ ಅಂಡ್ ಕೆಳಗಡೆ ಬರ್ತಾ ಇದೆ. ಸೊ ಮೋಸ್ಟ್ ವ್ಯಾಲ್ಯೂಬಲ್ ಏರಿಯಾನ ಡ್ರಾ ಮಾಡಿದೀನಿ. ಈಗ this is a most valuable area, 12,800. Okay, ಇದಕ್ಕಿಂತ ಮಾರ್ಕೆಟ್ ಮುಂಚೆ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ನ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡೋಣ, that is 13,000 level. So correct ಆಗಿ ಡ್ರಾ ಮಾಡಿದೀವಿ. ಈಗ ಕೆಲಸ ಮಾಡ್ತೀರಿ 30 ನಿಮಿಷಕ್ಕೆ ಬರೋದು. ಸೊ 30 ನಿಮಿಷಕ್ಕೆ ಬಂದ್ರೆ ನಮ್ಗೆ ಗೊತ್ತಾಗೋ ಕೆಲಸ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ ಫ್ಲಾಟ್ ಓಪನ್ ಆಯ್ತು, ಲೈಕ್ 12,960 ಅಥವಾ 12,900 ಒಳಗಡೆ ಇದ್ರೆ so wait for the level break. So 13,000 rejection ಇದೆ. ಇವನ್ ಮಾರ್ಕೆಟ್ ಇಲ್ಲಿ ಬಂದು ಕುಂಟುತ್ತಾ ಕುಂಟುತ್ತಾ ಬಂದು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಉಲ್ಟಾ ಕೂಡ ಹೋಗ್ಬೋದು ಇಂಟ್ರಾಡೇ ಲೆವೆಲ್ ಅಲ್ಲಿ. ಇಲ್ಲ ನಿಮಗೆ ಮಾರ್ಕೆಟ್ 12,900 ಬ್ರೇಕ್ ಡೌನ್ ಆದ ತಕ್ಷಣ 12,800 ಕೂಡ ಕೊಡ್ಬೋದು. ಈವನ್ ಗ್ಯಾಪ್ ಅಪ್ ಆದ್ರೂ ಕೂಡ ನೋಡ್ಕೊಳ್ತಿದ್ದೀರಿ, ಮಾರ್ಕೆಟ್ ಅಷ್ಟೊಂದು ಈಸಿ ಇಲ್ಲ, because earlier level of support has been breach ಆಗಿದೆ. ಸೊ ಡೆಫಿನೆಟ್ಲಿ ಮಾರ್ಕೆಟ್ ಇಲ್ಲಿ ಕಷ್ಟ ಅನುಭವಿಸುತ್ತೆ, ಈಸಿ ಅಂತೂ ಇಲ್ಲ ಕಾಲ್ ಬೈ ಮಾಡ್ಲಿಕ್ಕೆ. ವೆರಾಸ್ ಆಪ್ಷನ್ ಸೆಲ್ಲಿಂಗ್ ಮಾಡ್ತೀರಪ್ಪ, ರೇಂಜ್ ಒಳಗಿದೆ ಅಂತ ತಿಳ್ಕೊಂಡ್ರೆ yes, this is a right. Okay, whereas market ನಿಮ್ಗೆ ಗ್ಯಾಪ್ ಡೌನ್ ಕೊಟ್ರೆ 12,800 ಅಂತೂ ಸಪೋರ್ಟ್ ಇದೆ. ಸ್ಲೋಲಿ ಮಾರ್ಕೆಟ್ ಅಪ್ಸೈಡ್ ಬರೋದನ್ನ ನೀವು ಎಂಜಾಯ್ ಮಾಡಬಹುದು ಬೈ ಸೆಲ್ಲಿಂಗ್ the ಪುಟ್. ಯಾಕೆ ಸೆಲ್ ಅಂತಿದ್ದೀನಪ್ಪ ಅಂದ್ರೆ ಮಂತ್ಲಿ ಎಕ್ಸ್ಪೈರಿ ಇದೆ sir, be careful. Even option chain ಒಂದು ರೌಂಡ್ ಅಪ್ ಮಾಡ್ಕೊಂಡ್ ಬನ್ನಿ, you can understand here. 12,900ನಲ್ಲಿ ನಿಮಗೆ ಏನಿದೆ ಸರ್, ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಅಂಡ್ ಈವನ್ 12,800 ಕೂಡ 9 ಲಕ್ಷ ಇದೆ. ಈ ಕಡೆ ಕಾಲ್ನಲ್ಲಿ ಅಷ್ಟೊಂದು ಬಿಲ್ಟಪ್ ಇಲ್ಲ. ಸೊ ಡೈರೆಕ್ಟ್ ಬಿಲ್ಟಪ್ ಇರೋದು 13,000ಕ್ಕೆ. ಸೊ ಮಾರ್ಕೆಟ್ ನಮ್ಗೆ ರೇಂಜ್ ಹೇಳ್ಕೊಡ್ತಾ ಇದೆ ಏನು, 12,900 ಅಥವಾ 13,000 ಒಳಗಡೆ ಇರುವ ಚಾನ್ಸ್ ಇದೆ. ಅಥವಾ ಬಾರ್ಡರ್ ರೇಂಜ್ ಅಲ್ಲಿ ತಗೊಂಡ್ರೆ 12,800ರಿಂದ 13,000. ಇದನ್ನ ನೀವು ಸ್ಟ್ರಾಂಗಲ್ ಆಂಗಲ್ ಇಂದ, ಸ್ಟ್ರಾಡಲ್ ಆಂಗಲ್ ಇಂದ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಕಲಿತೀರಿ, ಎಕ್ಸ್ಪರ್ಟ್ ಆಗ್ತೀರಿ.
ಓಕೆ, ಎನಿವೇ ಇವತ್ತು ನಾವು ಡಿಸ್ಕಷನ್ ಮಾಡಿದ್ದೇನು Nifty, bank Nifty, Fin Nifty, Midcap Nifty ಒಳಗೆ ಇದೇನ ಏನಾಗಬಹುದು ಅಂತ ಹೇಳಿ. ಆದ್ರೆ ಮಂಡೆಯಿಂದ ಎಕನಾಮಿಕ್ ಕ್ಯಾಲೆಂಡರ್ನ ನೋಡೋದು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ ಸರ್. ಮಂಡೇ ಅಂತೂ ಯಾವುದೇ ರೀತಿ ಇಂಪಾರ್ಟೆಂಟ್ ಡೇಟಾ ಅಂತೂ ಇಲ್ಲ. ಸೊ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಇದೆ, ಅದು ಕೂಡ 4 ಗಂಟೆ ಇದೆ. ಸೊ ಓಕೆ, ನಮ್ಮ ಫಸ್ಟ್ ಮಾರ್ಕೆಟಿಂಗ್ ಅವರ್ಸ್ ಮುಗಿದ್ಮೇಲೆ ಅದಾದ್ಮೇಲೆ ಮಂಗಳವಾರ ಬುಧವಾರಗಳ ಡೇಟಾ ಇದೆ. Specially Fed interest rate decision ಬಗ್ಗೆ ಮಾತಾಡೋರಿದ್ದಾರೆ, ಅದು ಕೂಡ ಥರ್ಸ್ಡೇ ಬರುತ್ತೆ, ಈ ಬರೋ ಗುರುವಾರ. ಅದು ಕೂಡ ಮಂತ್ಲಿ ಎಕ್ಸ್ಪೈರಿ ದಿನ ಬರ್ತಾ ಇದೆ. ಸೊ ನಮ್ಮ ಮಾರ್ಕೆಟ್ ಅವರ್ಸ್ ಆದ್ಮೇಲೆ ಬರುತ್ತೆ ಅಂತ ತಿಳ್ಕೊಳ್ತಾ, ಅಥವಾ ಅದಕ್ಕಿಂತ ಮುಂಚೆ ಹೆಚ್ಚು ಕಡಿಮೆ ಬರ್ತಾ ಇದೆ. PMI data, Bank of Japan interest rate decisions ಇವೆಲ್ಲ ನಮ್ಮ ಮಾರ್ಕೆಟ್ಗೆ ಇಫೆಕ್ಟ್ ಡೆಫಿನೆಟ್ಲಿ ಮಾಡೇ ಮಾಡುತ್ತೆ. ಓಕೆ, ಇವನ್ನೆಲ್ಲ ತಿಳ್ಕೊಂಡಿದ್ದೀರಿ ಅಂಡ್ ಇವಾಗ ಇಂಡೆಕ್ಸ್ ಅನಾಲಿಸಿಸ್ ನ ಅರ್ಥ ಮಾಡ್ಕೊಂಡಿದ್ದೀರಿ, ಯಾವುದೇ ಸ್ಟಾಕ್ಸ್ ನ ಅನಾಲಿಸಿಸ್ ಮಾಡಿಲ್ಲ. ಅಂಡ್ ಇವಾಗ ಒಂದೇ ಒಂದು ವಾರ್ನಿಂಗ್ ಅಥವಾ ಕಾಷನ್ ಏನಪ್ಪಾ ಅಂದ್ರೆ, ಮಂತ್ಲಿ ಆಪ್ಷನ್ಸ್ಗಳು ಇದೆ ಸರ್, ಎಲ್ಲವೂ ಎಕ್ಸ್ಪೈರಿಗೆ ಹೋಗ್ತಾ ಇದೆ. So high probably stock options ನ ಬೈ ಮಾಡೋರು ದಯವಿಟ್ಟು ಒಂದ್ಸಲ ಅಲ್ಲ ಎರಡು ಸಲ ಥಿಂಕ್ ಮಾಡಿ ಆಪ್ಷನ್ ಬೈ ಮಾಡ್ಲಿಕ್ಕೆ ಹೋಗಬೇಡಿ. Because market ನಲ್ಲಿ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ತೀರಿ ಅಥವಾ ಬ್ರೋಕರ್ ನಿಮಗೆ ಅದು ಅನುವು ಕೂಡ ಮಾಡಿ ಕೊಡೋದಿಲ್ಲ. ಓಕೆ, ಎನಿವೇ ಇದೊಂದು ಕಾಷನ್ ಆಗಿದೆ, ನೀವು ನೋಡ್ಕೋತೀರಿ. ಡೌಟ್ಸ್ ಅಂತೂ ಡೆಫಿನೆಟ್ಲಿ ಇರುತ್ತೆ regarding anything about stock market, equity market, bond market, mutual fund. Okay, ಅದನ್ನ ನೀವು ಡೈರೆಕ್ಟ್ ಆಗಿ ಕಮೆಂಟ್ ಅಲ್ಲಿ ಹಾಕ್ತೀರಿ ಅಥವಾ Watsup ಅಲ್ಲಿ ಮಾಡ್ತೀರಿ ಅಥವಾ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಕೆಳಗಡೆ ಕೊಟ್ಟಿರ್ತೀನಿ, ಅದರಿಂದ ನಮಗೆ ಕ್ವೆಶನ್ಸ್ ನ ಕೇಳ್ತೀರಿ. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.